ಒಂದು ಕಾಡಿನ ಬದಿಯಲ್ಲಿ ದೊಡ್ಡದಾದ ಒಂದು ಕೆರೆ ಇತ್ತು. ಆ ಕೆರೆಯಲ್ಲಿ ಕಪ್ಪೆಗಳು, ಮೀನುಗಳು ತುಂಬ ವಾಸವಾಗಿದ್ದವು. ಕಪ್ಪೆಗಳು ಒಮ್ಮೊಮ್ಮೆ ನೆಲಕ್ಕೂ ಬಂದು ಹೋಗುತ್ತಿದ್ದವು. ಆ ಕೊಳದ ಬದಿಯಲ್ಲಿ ಒಂದು ಹುತ್ತದಲ್ಲಿ ಹಾವೊಂದು ವಾಸವಾಗಿತ್ತು. ಆ ಹಾವಿಗೆ ಮುದಿತನವಾದಾಗ ಯಾವುದೇ ಬೇಟೆಯಾಡಲು ಶಕ್ತಿ ಇಲ್ಲದೆಯಾಗಿ ಬಹಳ ಕಷ್ಟಪಡ್ತಾ ಇತ್ತು. ಹೇಗಾದರೂ ಹೊಟ್ಟೆ ಹಸಿವಿಗೊಂದು ದಾರಿ ಬೇಕಲ್ಲ, ಹಾಗಾಗಿ ಹಾವು ಒಂದು ಉಪಾಯವನ್ನು ಆಲೋಚನೆ ಮಾಡಿತು. ಆ ಕೊಳದ ಬದಿಯಲ್ಲಿ ಬಂದು ಸುಮ್ಮಗೆ ಮಲಗಿತು. ತಪಸ್ಸು ಮಾಡುವ ಮುನಿಯ ಹಾಗೆ ಯಾವುದೇ ಒಂದು ಬೇಟೆಯನ್ನು ಆಡದೆ ಸುಮ್ಮಗೇ ಕುಳಿತಿತ್ತು. ಆಗ ಕೊಳದಿಂದ ಮೇಲೆ ಬಂದ ಕಪ್ಪೆಗಳು ದೂರದಿಂದ ನೋಡಿ ಭಯಪಟ್ಟು. ಆದರೆ ಹಾವು ಸುಮ್ಮಗೆ ಕುಳಿತಿತ್ತಲ್ಲ, ಹಾಗೆ ಸ್ವಲ್ಪ ಹತ್ತಿರ ಹತ್ತಿರ ಬಂದು ನೋಡಿದವು. ಕಪ್ಪೆಗಳ ರಾಜನೂ ಕೂಡ ಕಪ್ಪೆಗಳೊಂದಿಗೆ ಇತ್ತು. ಆ ರಾಜ ಮುಂದಿನಿಂದ ಬಂದು ಹಾವಿನ ಬಳಿ ಕೇಳಿದ, ಹಾವಣ್ಣ, ನೀನು ಏನೊಂದೂ ಕಾರ್ಯ ಮಾಡದೆ ಭಾರೀ ದೊಡ್ಡ ಭಕ್ತನ ಹಾಗೆ ಇಲ್ಲಿ ಕುಳಿತುಕೊಂಡಿದ್ದೀಯಲ್ಲ, ನಿನ್ನ ಕತೆ ಏನಿದು ಎಂದು ಕೇಳಿತು. ಆಗ ಹಾವು ಬಹಳ ಬೇಸರದಿಂದ, ನನ್ನ ಒಂದು ಕಥೆಯನ್ನು ಕೇಳಿ. ನಾನು ಹಿಂದೆ ಒಬ್ಬ ಬ್ರಾಹ್ಮಣನ ಮಗನನ್ನು ಕಚ್ಚಿದೆ. ಕಚ್ಚಿ ಆಗುವಾಗ ಬ್ರಾಹ್ಮಣನು ನನ್ನಲ್ಲಿ ಕೋಪಿಸಿ ಒಂದು ಶಾಪ ಕೊಟ್ಟು ಬಿಟ್ಟ. ನೀನು ಕಪ್ಪೆಗಳನ್ನು ಸದಾ ಕಾಲವೂ ಹೊರುತ್ತಾ ತಿರುಗಿಸುತ್ತಾ ಇರು ಎಂದು ಶಾಪ ಕೊಟ್ಟ. ನಿನಗೆ ತಿನ್ನಲು ಕಪ್ಪೆಗಳೇ ಮನಸ್ಸು ಮಾಡಿ ಏನಾದರೂ ಕೊಟ್ಟರೆ ಸಿಗುತ್ತದೆ, ಇಲ್ಲದಿದ್ದರೆ ಅದೂ ಇಲ್ಲ, ಹೀಗೆ ಹೇಳಿದ. ಹಾಗಾಗಿ ನಾನು, ನೀವೆಲ್ಲ ಇಲ್ಲಿದ್ದೀರಲ್ಲ, ಹಾಗಾಗಿ ಈ ಕೊಳದ ಬದಿಯಲ್ಲಿ ಬಂದು ನಿಂತುಕೊಂಡಿದ್ದೇನೆ ಈಗ. ಆಗ ಕಪ್ಪೆಗಳ ರಾಜನಿಗೂ ಸಂತೋಷವಾಯಿತು, ಈ ಹಾವಿನ ಮೇಲೆ ಒಮ್ಮೆ ಸವಾರಿ ಮಾಡುವ ಅಂತ. ಕಪ್ಪೆಗಳ ರಾಜ ಮರಿ ಕಪ್ಪೆಗಳನ್ನೆಲ್ಲ ಕೂಡಿಸಿಕೊಂಡು ಬಂದು ಹಾವಿನ ಮೇಲೆ ಕುಳಿತ. ಹಾವು ಮೆಲ್ಲನೆ ಆಚೆ ಈಚೆ ಹೋಗುತ್ತಾ ಇತ್ತು. ಹೀಗೆ ಒಂದೆರಡು ಮೂರು ದಿನ ಕಳೆದಾಗ ಹಾವು ನಿಶ್ಶಕ್ತಿಯಿಂದ ಇರುವಂತೆ ಕಪ್ಪೆಗಳ ರಾಜನಿಗೆ ಕಂಡಿತು.
ಏನು ಹಾವಣ್ಣ, ಏನಾಗಿದೆ ನಿನಗೀಗ ಎಂದು ಕೇಳಿತು. ಆಗ ಹಾವು, ನನಗೇನೂ ತಿಂಡಿ ಸಿಗದೆ ಭಾರೀ ಬಳಲಿಕೆಯಾಗಿದೆ, ಬಹಳ ಕಷ್ಟಪಡುತ್ತಾ ಇದ್ದೇನೆ ಎಂದು ಕಪ್ಪೆಗಳ ರಾಜನೊಂದಿಗೆ ಹೇಳಿತು. ಆಗ ಕಪ್ಪೆಗಳ ರಾಜನಿಗೆ ಹಾವಿನ ಮೇಲೆ ಕನಿಕರವಾಗಿ, ಅದಕ್ಕೆ ನೀನು ಯಾಕೆ ಯೋಚಿಸುತ್ತಿದ್ದಿ ಹಾವಣ್ಣ, ಇಲ್ಲೇ ಇದೆಯಲ್ಲ ಸಣ್ಣ ಸಣ್ಣ ಕಪ್ಪೆಗಳು, ಒಂದೊಂದನ್ನೇ ನೀನು ತಿನ್ನುತ್ತಾ ಬಾ ಬೇಕಾದ ಹಾಗೆ ಎಂದಿತು. ಇನ್ನೆಂಥದುಂಟು, ರಾಜನ ಅಪ್ಪಣೆಯೇ ಆಗಿದೆ ಕಪ್ಪೆಗಳನ್ನು ತಿನ್ನಲು. ಹಾವು ಶುರು ಮಾಡಿತು ತನ್ನ ಕಾರ್ಯವನ್ನು. ಒಂದೊಂದೇ ಕಪ್ಪೆಗಳನ್ನು ಅಪ್ಪಗಳನ್ನು ಚಪ್ಪರಿಸುವ ಮನುಷ್ಯರ ಹಾಗೆ ತಿನ್ನತೊಡಗಿತು. ಕಪ್ಪೆಗಳ ಸಂಖ್ಯೆ ಕಡಿಮೆಯಾಗುವುದು ಕಾಣುತ್ತಾ ಇರುವಂತೆಯೇ ಮರಿ ಕಪ್ಪೆಗಳೆಲ್ಲ ಕೊಳಕ್ಕೆ ಹಾರಲು ಶುರು ಮಾಡಿದವು. ಕೊನೆಗೆ ಕಪ್ಪೆಗಳ ರಾಜ ಮಾತ್ರ ಹಾವಿನ ಮೇಲೆ ಇರುವಾಗ ಅವನಿಗೂ ಮನಸ್ಸಿಗೆ ಹೆದರಿಕೆ ಆಯಿತು. ಹೆದರಿಕೆಯಾಗಿ ಕಪ್ಪೆಗಳ ರಾಜ ಟ್ರಾಯ್ ಟ್ರಾಯ್ ಎಂದಲ್ಲಿಂದ ತೆಗೆದು ಕೊಳಕ್ಕೆ ಹಾರಿಬಿಟ್ಟ. ಹಾವಿಗೆ ಒಂದು 4 ತಿಂಗಳಿಗೆಲ್ಲ ತಿಂದದ್ದೇ ಸಾಕಾಗುತ್ತದಲ್ಲ, ಹಾಗಾಗಿ ಹಾವು ಸಂತೋಷವಾಗಿ ತನ್ನ ಹುತ್ತಕ್ಕೆ ಹೋಯಿತು.